ಯವ್ವ, ನಾ ಯಾಕಡೆ ಇರ್ತೀನಿ ಆ ಕಡೆ ಸಮಯಕ್ಕೆ ಆ ಕಡೆ ತಲೆನೂ ಹಾಕಿ ನೀ ಮಲ್ಕೋಬೇಡ ಅಂತ ಹೇಳಿದ್ರಂತ ಲಕ್ಷ್ಮಿಗೆ. ನಾ ಎಲ್ಲಿ ಇರ್ತೀನಿ ಆ ಕಡೆ ನೀ ತಲೆ ಹಾಕಿನೂ ಬ ನಿನ್ನ ನೀ ಕರ್ಕೊಳ್ದಂತ್ರು ಬಿಡು, ನಾ ಇದ್ದ ಕಡೆ ನೀ ತಲೆ ಹಾಕಿನೂ ಮಲ್ಕೋಬೇಡ ಅಂತ ಹೇಳಿದ್ರಂತ ಪುರಂದರದಾಸರು. ಎಷ್ಟು ಪಕ್ವವಾಗಿರಬೇಕು ಅನ್ನೋದಕ್ಕೆ ನಿಮಗೆ ವಿಚಾರವನ್ನು ಹೇಳಾಕತ್ತೀನಿ ನಾನು. ನಿನ್ನೆ ದಿವಸ ಸಿದ್ಧಾರೂಢರ ಬದುಕಿನೊಳಗ ಮೊಟ್ಟ ಮೊದಲನೇದ್ದು ಪವಾಡವನ್ನು ನಿನ್ನೆ ದಿವಸ ನಾವೆಲ್ಲರೂ ಕೇಳಿದೆವು. ಎರಡು ಸೊಲಿಗೆ ಹಿಡಿಯುವಂಥ ಗಡಿಗೆಯೊಳಗ ಹತ್ತು ಚೀಲ ಎಳ್ಳನ್ನು ತೆಗೆದಾರ, ಎಳ್ಳು ಬಂದದೆ ಅಂತಂದ್ರೆ ಸಾಮಾನ್ಯದ ಮಾತಲ್ಲ, ಸಾಮಾನ್ಯದ ಮಾತಲ್ಲ. ಇವತ್ತ ಐದು ವರ್ಷದ ನಮ್ಮ ಮಕ್ಕಳು ಏನು ಪವಾಡ ಮಾಡಾಕತ್ತಾವ್ರಿ? ಹಣಿ ಮ್ಯಾಗ ಇವತ್ತಿ ಹಚ್ಚಾಕ ಬರವಲ್ದವಕ್ಕ. ಆ ಐದು ವರ್ಷದೊಳಗ ಯೋಗಿಗಳು, ಮಹಾತ್ಮರು, ತಪಸ್ವಿಗಳು ಈ ನಾಡಿಗೆ ಏನನ್ನ ಮಾಡಿದ್ರು ಅಂತಂದ್ರ ಅವರ ಲೀಲೆಗಳನ್ನ ಬಾಲ್ಯಾವಸ್ಥೆಯೊಳಗ ಈ ಜಗತ್ತಿಗೆ ತೋರಿಸ್ತಾ ಬಂದ್ರು. ಆಶ್ಚರ್ಯ ಹೇಳ್ತೇನೆ ನಿಮಗ, ಇಡೀ ಊರಾಗಿನ ಮಂದಿ, ಓಣ್ಯಾಗಿನ ಮಂದಿ ದೇವ ಮಲ್ಲಮ್ಮಗಂತಾರ, ನಿನ್ನ ಹೊಟ್ಯಾಗ ಹುಟ್ಟಿದ ಮಗ ಸಾಮಾನ್ಯದ ಮಲ್ಲ ತಂಗಿ, ಮನುಷ್ಯ ರೂಪದ ಮಹಾದೇವ ಬಂದಂಗದಾನ. ಎಂಥ ಮಾತಿದು! ಇಡೀ ಓಣ್ಯಾಗಿನ ಮಂದಿ ಎಳ್ಳು ಒಯ್ದ್ರು ಸಹಿತ ಗಡಿಗ್ಯಾರಿ ಎಳ್ಳು ಇನ್ನೂ ಹಂಗ ಬರ್ತಾ ಬಂದ್ರ ಸಾಮಾನ್ಯದ ಮಾತಲ್ಲ ಅಂತಂದಾಗ ಆ ತಾಯಿಗೆ ಆವಾಗ ನೆನಪಾಗ್ತದೆ, ನಾನು ಜನ್ಮ ಕೊಟ್ಟಿರ್ತಕ್ಕಂಥದ್ದು ಸಾಮಾನ್ಯ ಮನುಷ್ಯನಿಗಲ್ಲ. ಗುರುಗಳು ಹೇಳಿದಂಗ ಈತ ಯೋಗಿ ಆಗ್ತಾನ, ಜಗತ್ತಿನ ಕರ್ಮವನ್ನ ಕಳೀತಾನ, ನನಗೆ ಹೆಮ್ಮೆ ಐತಿ ಅಂತ ತಿಳ್ಕೊಂಡು ಅತ್ಯಂತ ಗರ್ವದಿಂದ ಆ ತಾಯಿ ಹೇಳ್ಕೊಂತಾಳೆ. ಹೀಗಿರುವಂಥ ಕಾಲಕ್ಕ ಐದು ವರ್ಷದವ ಆದ ಬಳಿಕ ತಾಯಿ ಸುಮ್ಮನೆ ಒಂದು ವಿಚಾರವನ್ನ ಸಿದ್ಧನ ಮುಂದ, ಸಿದ್ದಪ್ಪನ ಮುಂದೆ ಹೇಳ್ತಾಳ. ಮಗ, ಐದು ವರ್ಷದವಾಗಿಯಪ್ಪ, ಮತ್ತ ವಿದ್ಯಾ ಕಲಿಬೇಕಲ್ಲಪ್ಪ, ಬದುಕು ಮಾಡಬೇಕು ಅಂದ್ರೆ ವಿದ್ಯಾ ಬೇಕು. ನಿನ್ನ ಹೋಗಿ ಗುರುಕುಲಕ್ಕೆ ಹಚ್ಚುತ್ತೀವಪ್ಪ, ವಿದ್ಯೆಯನ್ನು ಒಂದಿಷ್ಟು ಸಂಪಾದನೆ ಮಾಡು ಅಂತ ಹೇಳಿದರು. ಈ ಜಗತ್ತಿನೊಳಗೆ ಏನು ಇರಲಿಲ್ಲ ಅಂದ್ರೂ ಬದುಕಬಹುದು, ವಿದ್ಯೆ ಇಲ್ಲ ಅಂದ್ರೆ ಬದುಕಕ್ಕಾಗಂಗಿಲ್ಲ.
ನಿಜಗುಣ ಶಿವಯೋಗಿಗಳು ಬರೀತಾರೆ ಕೈವಲ್ಯ ಪದ್ಧತಿಯೊಳಗ ಒಂದು ಪ್ರಶ್ನೆಯನ್ನ ಮಾಡಿದ್ರವರು, ಅಚ್ಚಳಿಯದ ಆಭರಣ ಯಾವುದು ಅಂತ ಕೇಳ್ತಾರ ಅವ್ರು. ಕೈವಲ್ಯ ಪದ್ಧತಿಯೊಳಗೆ ಬರೀತಾರೆ, ಅಚ್ಚಳಿಯದ ಆಭರಣ ಯಾವುದು ಅಂತ ಕೇಳಿದ್ರು. ಅದಕ್ಕೆ ಅವರೇ ಉತ್ತರ ಕೊಡ್ತಾರ, ಅಚ್ಚಳಿಯದ ಆಭರಣ ಯಾವುದು ಅಂತಂದ್ರೆ ಗಳಿಸಿರ್ತಕ್ಕಂಥ ವಿದ್ಯಾ. ಈ ಜಗತ್ತಿನೊಳಗೆ ಎಲ್ಲನೂ ಕಳುವು ಮಾಡಬಹುದು, ಬಂಗಾರ ಕಳುವು ಮಾಡಬಹುದು, ರೊಕ್ಕನ ಕಳುವು ಮಾಡಬಹುದು, ಹೆಚ್ಚು ಕಮ್ಮಿ ಮನುಷ್ಯರನ್ನ ಕಳುವು ಮಾಡಬಹುದು. ಆದ್ರೆ ಗಳಿಸಿದ ವಿದ್ಯೆಯನ್ನ ಮಾತ್ರ ಜಗತ್ತಿನೊಳಗೆ ಯಾರಿಂದಲೂ ಸಹಿತ ಕಳ್ಳತನ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಪ್ರವಾಸದಲ್ಲಿ ಮಿತ್ರನಂತೆ, ರೋಗಿಗೆ ಔಷಧಿಯಂತೆ ಒಬ್ಬ ವಿದ್ಯಾವಂತ ಇದ್ದ ಅಂತಂದ್ರ ಚಾಣಕ್ಯ ಮಹರ್ಷಿಗಳು ಬರೀತಾರ, ಮಾತಾ ಶತ್ರು ಪಿತಾ ವೈರಿಹಿ. ಯಾವ ತಂದೆ ತಾಯಿ ಮಕ್ಕಳಿಗೆ ವಿದ್ಯಾ ಕೊಡಂಗಿಲ್ಲೋ, ಯಾವ ತಂದೆ ತಾಯಿ ಮಕ್ಕಳಿಗೆ ವಿದ್ಯೆಯಿಂದ ವಂಚಿತ ಮಾಡ್ತಾರೋ ಅಂಥವ್ರಿಗೆ ಬರೀತಾರವರು, ಮಾತಾ ಶತ್ರು ಪಿತಾ ವೈರಿಹಿ ಏನ ಬಾಲು ನ ಪಾಟಿತಃ ನ ಶೋಭಿತ ಸಭಾ ಮಧ್ಯೆ ಹಂಸ ಮಧ್ಯೆ ಬಕೋಯತಃ ಅಂತ ಬರೀತಾರೆ. ಒಬ್ಬ ವಿದ್ಯಾವಂತ ಆದ ಅಂದ್ರ, ಒಬ್ಬ ವಿದ್ಯಾವಂತ ರೆಡಿಯಾಗಿ ಹೊರಗೆ ಬಂದ ಅಂತಂದ್ರ ಆತ ಹೆಂಗ ಕಾಣ್ತಾನ ಈ ಜಗತ್ತಿಗೆ ಅಂತಂದ್ರ, ವಿದ್ಯಾ ಕಲಿಸಲಾರದಂಥ ತಂದೆ ತಾಯಿಗಳು ಆತನಿಗೆ ನಿಜವಾದ ಶತ್ರುಗಳು ಅಂತ ಬರೀತಾರ ಅವರು. ವಿದ್ಯೆಯನ್ನ ಕಲೀಲಿಲ್ಲ ಅಂತಂದ್ರ ನೂರು ಹಂಸಗಳ ಮಧ್ಯೆ ಒಂದು ಕಾಗೆ ಬಂದ್ರೆ ಹೆಂಗ ಶೋಭೆ ಬರಂಗಿಲ್ಲೋ, ವಿದ್ಯಾವಂತರ ಬದುಕಿನೊಳಗ ಅವಿದ್ಯಾವಂತರಿಗೆ ಆ ಪರಿಸ್ಥಿತಿ ಬರ್ತೈತೆ ಅನ್ನುವಂಥ ಮಾತನ್ನು ಬರೀತಾರೆ. ವಿದ್ಯೆಯನ್ನ ಎಲ್ಲರೂ ಕಲಿಬೇಕು, ಬದುಕಲಿಕ್ಕೆ ವಿದ್ಯೆ ಬೇಕಾ. ತಾಯಿ ಅಂತಾಳ ದೇವಮಲ್ಲಮ್ಮ, ಯಪ್ಪ ಬದುಕು ಮಾಡಾಕ ಒಂದಿಷ್ಟು ಗುರುಕುಲಕ್ಕೆ ಹೋಗಿ ನಿನ್ನನ್ನ ಬಿಡ್ತೀವಪ್ಪ, ವಿದ್ಯೆಯನ್ನ ಕಲಿಬೇಕು ತಮ್ಮ, ಒಂದಿಟ್ಟು ಕಲಿ ಮಗ ಅಂತಂದ್ರ ಐದು ವರ್ಷದ ಹುಡುಗ ತಾಯಿಗೆ ಹೇಳ್ತಾನ, ಅವ್ವ ಈ ಲೌಕಿಕದ ವಿದ್ಯೆಯನ್ನ ಕಲಿತು ಮಾಡೋದೇನು, ಲೌಕಿಕದ ವಿದ್ಯೆಯನ್ನ ಕಲಿತು ಮಾಡೋದೇನು, ನನ್ನ ಜೀವನ ಆತ್ಮ ಆನಂದ ಆಗಬೇಕು, ಆತ್ಮ ಲಿಂಗೈಕ್ಯ ಆಗಬೇಕು, ಅಂತ ವಿದ್ಯೆಯನ್ನ ನನಗೆ ಕೊಡು ಅಂತ ಹೇಳ್ತಾರ ಐದು ವರ್ಷದ ಹುಡುಗ. ಐದು ವರ್ಷದ ಹುಡುಗನ ಬಾಯಾಗ ಬರೋ ಮಾತಾಯು. ಅವ ಹೇಳ್ತಾನ, ಲೌಕಿಕದ ವಿದ್ಯೆಯನ್ನ ಕಲಿತು ಮಾಡೋದೇನು, ಲೌಕಿಕದ ವಿದ್ಯೆ ಕಲಿತು ಮಾಡೋದೇನು, ಕಲಿತು ಏನು ಮಾಡವ ನಾನು? ಲೌಕಿಕದ ವಿದ್ಯೆ ಬೇಡ ಅಂತಂದಾಗ ತಾಯಿಗನಿಸ್ತೈತಿ, ಇದು ಯಾಕೋ ನಾವು ಹೇಳ್ದಂಗೆ ಕೇಳವಾಗಂಗಿಲ್ಲಿವ, ಅವನಷ್ಟಕ್ಕೆ ಅವನನ್ನ ಬಿಟ್ಟು ಬಿಡು ಅಂತ ತಿಳ್ಕೊಂಡು ಆಯ್ತಪ್ಪ, ನೀ ಹೆಂಗಂತಿ ಹಂಗ ಅಂದ್ಲು. ಪ್ರತಿನಿತ್ಯನೂ ಸಹಿತ ತಾಯಿಯ ಮಡಿಲಾಗ ಕುಂತು ವೀರಭದ್ರ ಸ್ವಾಮಿಗಳು ಹೇಳುವಂಥ ಶಾಸ್ತ್ರವನ್ನ ಅತ್ಯಂತ ಆನಂದದಿಂದ ಕೇಳ್ತಿರ್ತಾನ. ಶಾಸ್ತ್ರ ಅಂತಂದ್ರ ಬಹಳ ಕಿಮ್ಮತ್ತಿನ ಶಾಸ್ತ್ರ ಅದು. ಕಲಸಕ್ರಿ ಅಂತ ಕರೀತಾರ ಅದಕ್ಕೆ. ಶಾಸ್ತ್ರಕ್ಕೆ ಇನ್ನೊಂದು ಹೆಸರು ಕಲಸಕ್ರಿ ಅಂತ ಕರೀತಾರೆ. ಕಲಸಕ್ರಿ ಹೆಂಗ ತಿಂದ್ರೂ ರುಚಿನೇ ಕೊಡ್ತದ, ಶಾಸ್ತ್ರ ಹೆಂಗ ಕೇಳಿದ್ರು ರುಚಿನೇ ಕೊಡ್ತದ. ಮನುಷ್ಯನ ಜೀವನದಾಗ ಆಧ್ಯಾತ್ಮದ ಸೊಗಡು ಅನ್ನೋದು ಒಂದಿಷ್ಟು ಬಂದು ಬಿಡುತ್ತು ಅಂದ್ರೆ ಮನುಷ್ಯಗೆ ಏನೂ ತ್ರಾಸ ಅನ್ಸಂಗಿಲ್ಲ, ಯಾವುದೂ ಭಾರ ಅನ್ಸಂಗಿಲ್ಲ. ಮನುಷ್ಯನ ಜೀವನ ಬಹಳ ಅತ್ಯಂತ ನೆಮ್ಮದಿಯಿಂದ ಇರಬೇಕಾಗಿತ್ತು ಅಂತಂದ್ರೆ ಅವನ ಬದುಕಿಗೆ ಒಂದಿಷ್ಟು ಆಧ್ಯಾತ್ಮ ಅನ್ನುವಂಥದ್ದು ಇರಬೇಕು, ಯಾವುದೂ ಭಾರ ಅನ್ಸಂಗಿಲ್ಲ. ಎಲ್ಲಿ ತನಕ ನಮಗೆ ಭಾರ ಅನ್ಸಾಕತ್ತೈತಿ ಅಂದ್ರೆ ಅಲ್ಲಿ ತನಕ ನಾವು ತಪ್ಪು ಮಾಡಾಕತ್ತೀವಿ ಅಂತ ಅರ್ಥ ಅದು. ಒಂದು ಸಲ ಅಂದ್ ನೋಡ್ರಿ ನೀವು, ನಮ್ದು ಏನೂ ಇಲ್ಲ ಇದ್ರೊಳಗ, ಎಲ್ಲ ಆತನದೇ ಅಂದ್ ನೋಡ್ರಿ, ಅವತ್ತು ಭಾಳ ಆರಾಮಿರ್ತೀರಿ ನೀವು. ಭಾಳ ಚಲೋ ಮಾತು ಬರೀತಾರ, ಸಾಕಂದವ್ ಸಾವ್ಕಾರ ಬೇಕಂದವ್ ಬಿಕಾರಿ. ಸಾಕಂದವ್ ಸಾವ್ಕಾರ ಬೇಕಂದವ ಬಿಕಾರಿ. ಎಂದ ಸಾಕಂತೀವಿ ಅಂದ ಬಹಳ ಆರಾಮಿರ್ತೀವಿ, ಎಂದ ಬೇಕು ಅನ್ನಕ್ಕೆ ಚಲೋ ಮಾಡ್ತೀವಿ ಅಂದ ಆರಾಮ್ ತಪ್ತದ ಮನುಷ್ಯನ ಜೀವನದಾಗ. ಒಂದು ವಿಚಾರ ಮಾಡಬೇಕು, ಬದುಕು ಮಾಡುವುದನ್ನು ಹೆಂಗೆ ಕಲಿಬೇಕು ಅಂತಂದ್ರೆ ನಮಕ್ಕಿಂತ ದೊಡ್ಡವರನ್ನು ನೋಡಿ ಕಲಿಬಾರದು, ನಮಕ್ಕಿಂತ ತೆಳಮಟ್ಟದಾಗಿದ್ದವರನ್ನು ನೋಡಿ ಬದುಕು ಮಾಡೋದನ್ನು ಕಲಿಬೇಕು ನಾವು. ಈ ಜಗತ್ತಿನೊಳಗೆ ಎಷ್ಟೋ ಮಂದಿಗೆ ಉಣ್ಣಾಕ ಊಟ ಇಲ್ಲ, ಆದ್ರೆ ಮೂರು ಹೊತ್ತು ಊಟ ಕೊಟ್ಟಾನ ಭಗವಂತಂದ್ರೆ ನಾವು ಖುಷಿ ಪಡ್ಬೇಕು. ಅವ್ರಕ್ಕಿಂತ ಒಂದು ಹೆಜ್ಜೆ ನಾವು ಮುಂದದೀವಿ ಅಂತ ಖುಷಿ ಪಡ್ಬೇಕು. ಎಷ್ಟೋ ಮಂದಿಗೆ ಹಾಕೊಳ್ಳಕ್ಕೆ ಬಟ್ಟಿಲ್ಲ, ಎಷ್ಟೋ ಮಂದಿಗೆ ಹಾಕೊಳ್ಳಕ್ಕೆ ಬಟ್ಟಿಲ್ಲ, ಅವ್ರಕ್ಕಿಂತ ನಮಗೆ ದೇವ್ರ ಸುಖ ಇಟ್ಟಾನಲ್ಲ, ಅದಕ್ಕೆ ಖುಷಿ ಪಡ್ಬೇಕು. ಮುಂಬೈ ಒಳಗೊಂದು ಹಾಜಿವಲ್ಲಿ ದರ್ಗಾ ಅಂತ ಬರ್ತದೆ, ಸಮುದ್ರದ ದಂಡ್ಯಾಗ ಹೋಗ್ಬೇಕು. ಯಾವಾಗಾರ ಜೀವನದಾಗ ಒಂದು ಸಲ ನೀವು ಅಲ್ಲಿಗೆ ಹೋಗಿ ಬಂದ್ರೆ ಎಂಥ ವೈರಾಗ್ಯ ಬರ್ತದೆ ನಿಮಗಂತಂದ್ರೆ, ಆ ರೋಡಿನಿಂದ ದರ್ಗಾಕ್ಕೆ ಹೋಗ್ಬೇಕಾದ್ರೆ ಒಂದು ದೀಡ್ ಕಿಲೋಮೀಟ್ರ್ ಬೇಕು. ಆ ದೀಡ್ ಕಿಲೋಮೀಟ್ರ್ ಭಿಕ್ಷುಕರು ಕುಂತಿರ್ತಾರ. ಎಂತೆಂಥವ್ರು ಕುಂತಿರ್ತಾರ ಅಂತಂದ್ರೆ ನಾನು ನೋಡಿದ ಹೇಳಕತ್ತೀನಿ ನಿಮಗೆ ನಾನು. ಒಬ್ಬವಂಗ ತಲೆ ಹಿಟ್ಟು ದೊಡ್ಡದೈತಿ, ಈ ಕೈ ಹೊಟ್ಟಿ ಕಾಲು ಎಲ್ಲ ಕೂಡಿದ್ರು ಒಂದು ಬಗ್ಸೆಗೆ ಎತ್ತ ನಾವು. ಎಷ್ಟೋ ಮಂದಿ ಕಣ್ಣಿಲ್ಲ, ಎಷ್ಟೋ ಮಂದಿ ಕೈ ಇಲ್ಲ, ಎಷ್ಟೋ ಮಂದಿ ಕಾಲ ಇಲ್ಲ, ನಮಗೆಲ್ಲಾನು ಸುದ್ದು ಕೊಟ್ಟಾರಂದ್ರೆ ಯಾಕೆ ಖುಷಿಯಾಗಿರ್ಬಾರ್ದು ನಾವು? ಯಾಕೆ ಖುಷಿಯಾಗಿರ್ಬಾರ್ದು? ಯಾವ ಮನುಷ್ಯ ಕೊಟ್ಟದ್ದನ್ನು ಸಾಕಂತ ನಾವು ಬಹಳ ದೊಡ್ಡ ಮಕ್ಕನ, ಯಾವ ಬೇಕಂತಾನ ಅವ ಜೀವನದೊಳಗೆ ಕಂದಕಕ್ಕೆ ಬಿದ್ದ ಅಂತ ಅರ್ಥ ಅದ್ರದ್ದು.
ಸಿದ್ಧಾರೂಢರು ಶಾಸ್ತ್ರವನ್ನ ಕುಂತು ತಾಯಿ ತೊಡಿ ಮೇಲೆ ಕುಂತು ಎಷ್ಟು ಆನಂದದಿಂದ ಶಾಸ್ತ್ರ ಕೇಳ್ತಿದ್ರು ಅಂತಂದ್ರ, ವೀರಭದ್ರ ಸ್ವಾಮಿಗಳು ಶಾಸ್ತ್ರ ಹೇಳುವಂತ ಕಾಲಕ್ಕ ಎಷ್ಟು ಮನನ ಆಗ್ತದ ಅಂತಂದ್ರ ತಾಯಿ ಮಡಿಲಾಗ ಕುಂತು ಶಾಸ್ತ್ರ ಕೇಳ್ತಿದ್ರು. ಶಾಸ್ತ್ರವನ್ನ ಕೇಳಿ ಆದ ಬಳಿಕ ಒಂದು ಸಲ ಹಿಂಗ ವಿಚಾರ ಬರ್ತದ. ಮನ್ಯಾಗ ಒಂದು ಎಮ್ಮಿತ್ತು. ಗುರುಶಾಂತಪ್ಪನವರು ಮನ್ಯಾಗಿನ ಮಂದಿ ಹೈನಾ ಉಣ್ಲಿ, ಅಜ್ಜಾರ ಹೈನಾ ಉಣ್ಲಿ ಅಂತೇಳಿ ಒಂದು ಎಮ್ಮಿ ತಂದು ಕಟ್ಟಿದ್ರು. ಆ ಎಮ್ಮಿ ತಂದು ಕಟ್ಟಿದ ಮ್ಯಾಗ ಒಂದು ದಿವಸ ತಾಯಿ ತಂದೆ ಎಲ್ಲೇ ಹೊರಗೆ ಹೋಗಿದ್ರು. ಈ ವಾರ್ಗಿ ಹುಡುಗರುಗಳು ಕೂಡಿ ಆ ಎಮ್ಮಿ ಉಚ್ಕೊಂಡ್ರು. ಗ್ವಾದಲೆಗೆ ಕಟ್ಟಿದಂಥ ಎಮ್ಮಿನ ಬಿಚ್ಚಿದ್ರು. ಬಿಚ್ಚಿ ಹೊರಗೆ ತಗೊಂಡು ಬರ್ತಾರ. ಹೊರಗೆ ತಗೊಂಡು ಬಂದು ಗೆಳೆಯರಿಗಂತ ನಾ ಹುಡುಗ, ಏ ನಾನು ಆನಿ ಮ್ಯಾಗ ಕುಂತಂಗ ಇದು ಎಮ್ಮೆ ಮೇಲೆ ಕುಂದಿರ್ತೀನಿ, ನೀವೆಲ್ಲ ಮುಂದೆ ಮಂಗಳವಾದ್ಯಗಳನ್ನು ಬಾರಿಸ್ಕೊಂತ ಊರಾಗ ನನ್ನ ಮೆರವಣಿಗೆ ಮಾಡ್ಕೊಂತ ಕರ್ಕೊಂಡು ಹೋಗ್ಬೇಕು ಅಂದ. ಸಣ್ಣ ಹುಡ್ರು ಆಯ್ತಳಿಸಿದ್ದ ಕುಂದ್ರ ನೀ ಅಂದ್ರು. ಆ ಎಮ್ಮಿ ಮೇಲೆ ಕುಂತ ಎಮ್ಮಿ ಮೇಲೆ ಕುಂತ ಮುಂದವರೆಲ್ಲ ಹುಡುಗರು ಅವಾಗ ಎಷ್ಟು ಚಂದ ಆಡ್ತಿದ್ರು ರೀ ಹುಡುಗರು. ಈಗೆಲ್ಲ ಆಡೋದು ಬಿಟ್ಟಾವ. ಈಗ ಹೊಟ್ಟೆ ಹೊರಗೆ ಕಳ್ಸಲ್ಲ ಮಕ್ಕಳನ್ನ. ಈಗ ಹೊರಗೆ ಹೋಗ್ಬೇಡ, ನಿನಗೆ ಇನ್ಫೆಕ್ಷನ್ ಹಾಕದತ್ತಾವ, <laughs> ಇನ್ಫೆಕ್ಷನ್ ಹಾಕದು ಹೊರಗೆ ಹೋಗ್ಬಿಡತ್ತಾವ, ಮಕ್ಕಳಿಗೆ ಹೊರಗೆ ಬಿಡೋಲು. ಅವಾಗ ಎಂಥದ್ದು ರಜನ್ಯಾಗ ಕುಣಿದಾಡಿ ಬರ್ತಿದ್ದು, ಮಣ್ಣು ಆಡ್ತಿದ್ದು, ಗೋಲಿ ಗುಂಡಾಡ್ತಿದ್ದು. ಈಗಿನ ಹುಡುಗರು ಯಾ ಗೋಲಿ ಗುಂಡಿಲ್ಲ, ಚಿನ್ನಿ ದಾಂಡಿಲ್ಲ, ಏನೂ ಇಲ್ಲ, ಬರೇ ಫೋನ್ ಒಂದಿದ್ರೆ ಸಾಕು. ಅವು ತಾಯಿದೇರು ಊಟ ನಿಮ್ಮ ಸುಳ್ಳಲ್ರಿ. ಈ ಬಿದ್ರಿ ದವಾಖಾನ್ಯಾಗ, ಸಣ್ಣ ಬಿದ್ರಿ ದವಾಖಾನ್ಯಾಗ ಅದಕ್ಕೆ ಒಬ್ಬ ಡಾಕ್ಟರ್ ಇಟ್ಟರ. ಬಿಜಾಪುರದಾಗ ಸಣ್ಣ ಬಿದ್ರಿ ಡಾಕ್ಟರ್ ದವಾಖಾನ್ಯಾಗ ಈ ಮಕ್ಕಳಿಗೆ ಫೋನ್ ಕೊಡಬೇಡ್ರಿ ಅನ್ನಕನ ಹೇಳಾಕನ ಒಬ್ಬ ಡಾಕ್ಟರ್ ಇಟ್ಟರ. ಆಟ ಪಾಠಗಳು ಹೋಗ್ಯಾವ. ಅವಾಗ ಎಂಥದ್ದದು, ಐದಾರು ಹುಡುಗರು ಎಮ್ಮಿ ಮುಂದೆ ನಿಂತು ಒಬ್ಬ ತಬಲಾ ಬಾರ್ಸವ್ ಯಾವ, ಒಬ್ಬ ಮೃದಂಗ ಬಾರ್ಸವ್ ಯಾವ, ಒಬ್ಬ ಜೈ ಅನ್ನವ್ ಯಾರೋ, ಒಬ್ಬ ಚೌರ ಹೊಡೆಯವ್ ಯಾರೋ, ಎಮ್ಮಿ ಮೇಲೆ ಕುಂತು ಏ ಇದು ಎಮ್ಮಿ ಮುಂದಕ್ಕೆ ಹೋಗವಲ್ದು, ಎಮ್ಮಿ ಹೊಡೀರಿ ಅಂದ್ರು. ಎಮ್ಮಿ ಮುಂದಕ್ಕೆ ಹೋಗವಲ್ದು, ಎಮ್ಮಿ ಹೊಡೀರಿ ಅಂದುಗಳೇ ಒಂದು ಹುಡುಗ ಬಂದು ಹಿಂದಲಿಂದ ಎಮ್ಮಿ ಹೊಡೆದ. ಮ್ಯಾಲ ಕುಂತು ಸಿದ್ಧ ಹಾ ಹಾ ಅಂದ್ರು ಎಮ್ಮಿ ಮುಂದಕ್ಕೆ ಹೋಗಕ್ ತಯಾರಿಲ್ಲ. ಆರು ಮಂದಿ ಬಂದು ಎಮ್ಮಿ ಒತ್ತಾರ, ಎಮ್ಮಿ ಮುಂದಕ್ಕೆ ಹೆಜ್ಜೆ ಇಡವಲ್ದು. ಆರು ಮಂದಿ ಬಂದು ಎಮ್ಮಿ ಒತ್ತಾರ, ಎಮ್ಮಿ ಮುಂದಕ್ಕೆ ಹೆಜ್ಜೆ ಇಡಕ್ ತಯಾರಿಲ್ಲ. ಮ್ಯಾಲೆ ಕುಂತು ಸಿದ್ಧಗೆ ಸಿಟ್ಟು ಬಂತು, ನೀ ಯಾವಾಗ ನನ್ನ ತಗೊಂಡು ಒಂದು ಹೆಜ್ಜೆ ಮುಂದಿಟ್ಟಿಲ್ಲ ಅಂದ್ರೆ ನಿನಗೆ ಸಾವು ಬಂದು ಬಿಡ್ಲಿ ಅಂದ. ನೀ ಯಾವಾಗ ನನ್ನ ತಗೊಂಡು ಒಂದು ಹೆಜ್ಜೆ ಮುಂದಿಟ್ಟಿಲ್ಲ ಅಂದ್ರೆ ನಿನಗೆ ಸಾವು ಬಂದು ಬಿಡ್ಲಿ ಅಂದ. ನಿಂತ ಎಮ್ಮಿ ಚಲೋ ಇದ್ದ ಎಮ್ಮಿ ಕತ್ತರಿಸ್ಕೊಂಡು ಬಿದ್ದು ಪ್ರಾಣ ಬಿಟ್ಬಿಡ್ತು.
ಕತ್ತರಿಸ್ಕೊಂಡು ಬಿದ್ದು ಪ್ರಾಣ ಬಿಟ್ಬಿಡ್ತು. ಅವು ಹುಡುಗರು ಓಡಿ ಹೋಗಿ, ಇವರು ಹೊಳ್ಯಾಗ ಚಳಕಾಪುರ ಬಲ್ಲಿ ಕೆರೆ ಇತ್ತು, ಕೆರೆಯಾಗ ಬಟ್ಟೆ ತೊಳಿತಿದ್ಲು ದೇವ್ ಮಲ್ಲಮ್ಮ. ಓಡಿ ಹೋಗಿ ಹೇಳಿದ್ರು, ನೋಡಿ ಅವ್ವ, ನಿನ್ನ ಮಗ ನಿನ್ನ ಎಮ್ಮೆ ಸಾಯಿ ಹೊಡೆದ, ನಿನ್ನ ಮಗ ನಿನ್ನ ಎಮ್ಮೆ ಸಾಯಿ ಹೊಡೆದ. ಹೆಂಗ್ ಹೊಡೆದ? ಮ್ಯಾಲ ಕುಂತು ಸತ್ತು ಬಿಡು ಅಂದ್ಬಿಟ್ಟ, ಸತ್ತು ಬಿದ್ದು ಬಿಡ್ತು ಎಮ್ಮಿ. ತಾಯಿಗೆ ಎಂಥ ಸಂಕಟ ಆಯ್ತು ಅಂದ್ರ, ಮನ್ಯಾಗ ಹೈನಾಮ್ ಕೊಡು ಎಮ್ಮಿ ಬಂದು ಎಮ್ಮಿ ಮುಂದೆ ನಿಂತು ಕಣ್ಣೀರು ತೆಗೆದು, ಒಬ್ಬೊಬ್ಬರಿಗೆ ಒಂದೊಂದ್ರ ಮ್ಯಾಗ ಬಹಳ ಅಟ್ಯಾಚ್ಮೆಂಟ್ ಇರ್ತದೆ. ಒಬ್ರಿಗೆ ಬಂಗಾರದ ಮ್ಯಾಗ, ಒಬ್ರಿಗೆ ರೊಕ್ಕದ ಮ್ಯಾಗ, ಒಬ್ರಿಗೆ ಮನುಷ್ಯರ ಮ್ಯಾಲೆ, ಊಟದ ಮ್ಯಾಗ, ಹಿಂಗೆ ಒಬ್ಬೊಬ್ರಿಗೆ ಒಂದೊಂದು ವ್ಯಾಮೋಹ ಇರ್ತದೆ. ಆ ಹೆಣ್ಮಗಳಿಗೆ ಮನ್ಯಾಗಿದ್ದಂಥ ಅದು ಉಷ್ಟ್ರಿಗೆ ತಂಪು ಮಾಡು ಹೈನಾ ಕೊಡುವಂಥ ಎಮ್ಮಿ, ಚಲೋ ಇದ್ದ ಎಮ್ಮಿ ಸತ್ತು ಹೋಯ್ತು ಅಂತಂದುಗಳೇ ಆ ತಾಯಿಗೆ ದುಃಖ ಬಂದು ಎಮ್ಮೆ ಮುಂದೆ ನಿಂತು ಕಣ್ಣೀರು ಹಾಕಾಕತ್ಲು. ಸಿದ್ಧ, ಎಲ್ಲರೂ ಊರ ಮಂದಿ ನಿನ್ನ ಚಲೋ ಚಲೋ ಅಂತಂದ್ರು ಸಹಿತ ಏನು ಸುಮಾರು ಮಾಡಿದೆವೋ, ಏನು ಅಂತ ತಪ್ಪು ಮಾಡಿತ್ತದು ಅಂತ ಅಳಾಕತ್ಲು. ಆ ಎಮ್ಮೆ ಮುಂದೆ ಕುಂತು, ಹೊಟ್ಯಾಗ ಹುಟ್ಟಿದ ಮಕ್ಕಳು ಚಲೋ ಹುಟ್ಟಬೇಕಂದ್ರೆ ತಾಯಿ ತಂದೆ ಪುಣ್ಯ ಇರ್ಬೇಕಂತಾರ, ನನ್ನ ಹಣೆ ಬರ್ದಾಗ ಅಂಥದ್ದು ಬರ್ದಿಲ್ಲೋ, ಇನ್ನೂ ಏನು ನೋಡ್ಬೇಕು ಸಿದ್ಧ ನಾನು ಅಂತ ಕಣ್ಣೀರು ತೆಗಿಯಾಕತ್ಲು. ಇನ್ನ ಏನು ನೋಡ್ಬೇಕು ನಾನು, ಏನು ತಪ್ಪು ಮಾಡೀನಿ ಅಂತ ನನ್ನ ಹೊಟ್ಯಾಗ ಹುಟ್ಟಿದೇವು ನೀನು? ಸ್ವಾಮಿಗಳು ಹೇಳಿದ್ರು ಜಗತ್ತು ತಿದ್ದುತ್ತಾನಂತ, ಜಗತ್ತು ತಿದ್ದಕ್ಕಿಂತ ಮೊದಲ ಮನಿನೇ ನಾಶ ಮಾಡಾಕ್ ಹತ್ತಿದಿ, ಯಾ ಜಗತ್ತು ತಿದ್ದು ತಿದ್ದುತ್ತಿದೋ ಸಿದ್ಧ ನೀನು? ಒಂದು ಜೀವಂತ ಪ್ರಾಣಿಗೆ ಸತ್ತು ಹೋಗುವಂತ ಸಾಯಿ ಹೊಡೆದಿ ಎಂದ ಮ್ಯಾಗ ನೀ ಯಾವ ದೊಡ್ಡವಾಗ್ತೀಯೋ ಅಂತೇಳಿ ತಾಯಿ ಸಹಜಕವಾಗಿ ಅಳಾಕತ್ಲು. ಆ ಹುಡುಗ ಬಂದು ತಾಯಿ ಬೆನ್ನ ಮೇಲೆ ಕೈ ಇಟ್ಟು, ಅವ್ವ, ಈ ಎಮ್ಮೆ ಸತ್ತು ಸಲುವಾಗಿ ಹಿಂಗಳಾಕತ್ತೀಯ ನೀನು, ಯಾಕೆ ಅಳ್ತಿದಿ, ಯಾಕೆ ದುಃಖ ಮಾಡ್ತಿದಿ? ಅಲ್ಲೋ ಎಂಥ ಕರ್ಮಿದು, ಚಲೋ ಇದ್ದು ಎಮ್ಮಿನ ಸಾಯಿ ಹೊಡೆದು ಯಾಕೆ ಅಳತಿದಿ ಅಂದ್ರೆ ಏನು ಹೇಳ್ಬೇಕು ನಿನಗ? ನಂದು ತಪ್ಪೈತೋ, ನನ್ನ ಕರ್ಮ ಐತೋ, ನಾ ಯಾ ದೇವ್ರಿಗೆ ಹರಕೆ ಹೊತ್ತಿದ್ದಿಲ್ಲೋ, ನನ್ನ ಹಣೆ ಬರ್ದಾಗ ಇಂಥದ್ದು ಬರ್ದೈತಂತ ದೇವ್ರು ನಿನ್ನ ಹುಡ್ಸ್ಯಾನೋ, ನಾ ತಪ್ಪು ಮಾಡಿದ್ನು ಸಿದ್ಧ, ನಿನ್ನ ಹಡದು ತಪ್ಪು ಮಾಡಿದೆ, ನಿನಗೆ ಜನ್ಮ ಕೊಟ್ಟು ತಪ್ಪು ಮಾಡಿದೆ, ಏನು ಮಾಡಿತ್ತೋ ನಿನಗದು ಮೂಕ ಪ್ರಾಣಿ, ನಿನಗೆ ಕಾಡಿತ್ತ ಬೇಡಿತ್ತ ಏನು ಮಾಡಿತ್ತದು, ಯಾಕದ್ರ ಮ್ಯಾಲೆ ಸಿಟ್ಟೋ ನಿನಗ? ತಾಯಿಗಂದ, ಯವ್ವ, ಒಂದು ಎಮ್ಮೆ ಸತ್ತು ಸಲುವಾಗಿ ಇಟ್ಟು ನೀ ದುಃಖ ಮಾಡಾಕತ್ತಿದ್ಯಾ, ಇಷ್ಟು ರೋದನ ಮಾಡಾಕತ್ತಿದ್ಯಾ, ನೀ ಹಿಂದಕ್ಕೆ ಸರಿ ಅಂದ. ಹಿಂದಕ್ಕೆ ಸರಿ ಅಂದಗುಳೇನೆ ಓಣ್ಯಾಗಿನ ಮಂದಿ ಎಲ್ಲರೂ ನೀ ಕೂಡ್ ನಾಲ್ಕು ಕೂಡು, ನೀ ಕೂಡ್ ನಾಲ್ಕು ಕೂಡ್ ಅಂದಗುಳೇನೆ ಓಣಿ ಅಂದ ಮ್ಯಾಗ ಊರು ಅಂದ ಮ್ಯಾಗ ಇರುವುದೇ. ಎಲ್ಲರೂ ಹೆಂಗೆ ಎಲ್ಲರಿಗೆ ಚಲೋ ಅಂತಾರ. ನಾಲ್ಕು ಮಂದಿ ಚಲೋ ಅಂದ್ರೆ ನಾಲ್ಕು ಮಂದಿ ಕೆಟ್ಟ ಅನ್ನವ್ರು ಇರವ್ರ. ಈ ಜಗತ್ತಿನಾಗ ಯಾರಿಗೆ ಬಿಟ್ಟಿಲ್ಲ, ದೇವ್ರಿಗೆ ಬಿಡಂಗಿಲ್ಲ, ಹಡದ ತಂದೆ ತಾಯಿಗೆ ಬಿಡಂಗಿಲ್ಲ. ಮಹಾತ್ಮರು ಯಾ ಲೆಕ್ಕ ಏನನ್ನಾಕ ಚಲೋ ಮಾಡಿದ್ರು? ಬೇಡ ಬಗಸಿ ಹಡ್ದಿದ್ಯವ್ವ, ಬೇಡ ಬಗಸಿ ಶಾಸ್ತ್ರ ಕೇಳಿದಿ, ತಗೋ ಚಲೋ ಮಗ ಹುಟ್ಟಿದ್ ನೋಡಿ ನಿನಗೆ.
ಹಿಂಗೆಲ್ಲ ಮಾತ್ರ ನಡೆದು ತಾಯಿಗಂತಾನ, ಅವ್ವ ನೀ ದುಃಖ ಪಡಬೇಡ, ನೀ ಅಳಬೇಡ. ತಾಯಿ ಕಣ್ಣಾಗ ನೀರು ಬಂದು ಅಂತಂದ್ರೆ ಮಕ್ಕಳಿಗೆ ಶಾಪವಾಗಿ ಪರಿಣಮಿಸ್ತೈತಿ ತಾಯಿ, ಅಳಬೇಡ, ನೀ ಹಿಂದಕ್ಕೆ ಸರಿ ಅಂತ ತಾಯಿನ ಹಿಂದಕ್ಕೆ ಸರಿಸಿದ. ಸತ್ತ ಎಮ್ಮಿ ಮ್ಯಾಲೆ ಡುಬ್ಬದ ಮೇಲೆ ಕೈಯಾಡಿಸಿ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಐದು ಸಲ ಡುಬ್ಬದ ಮೇಲೆ ಕೈಯಾಡಿಸಿದ್ರ ಹೆಂಗ ಸತ್ತು ಬಿದ್ದಿತ್ತು ಎಮ್ಮೆ, ಆ ಸತ್ತು ಬಿದ್ದ ಎಮ್ಮೆ ಜೀವಂತ ನಿಲ್ಲತೈತಿ ಅಂದ್ರೆ ಎಂಥ ಶಕ್ತಿ ಇರಬೇಕು ಅನ್ನೋದನ್ನು ನಾವು ಅರ್ಥ.
ಸಾಂಬ ಜಯ ನಮ ಪಾರ್ವತೇಪದ ಶಿವ ಹರ ಹರ ಮಹಾದೇವ.
ಯಾವಾಗ ಸತ್ತು ಬಿದ್ದು ಎಮ್ಮೆ ಜೀವಂತ ನಿಂತು ಓಣ್ಯಾಗಿನ ಮಂದಿ ಎಲ್ಲರೂ ದಂಗಾಗಿ ನಿಂತು ಬಿಟ್ರು. ಓಣ್ಯಾಗಿನ ಮಂದಿ ದಂಗಾಗಿ ನಿಂತು ಬಿಟ್ರು. ಹಂಗ ಮಾತಾಡದವರು ಅವರ ಈ ಜಗತ್ತಿನ ನಿಯಮದು. ಕೆಟ್ಟಾಗ ನೂರು ಮಂದಿ ಮಾತಾಡ್ತಾರ, ಚಲೋ ಆದಾಗ ಯಾವ ಮಾತಾಡಿರ್ತಾನ ಅವನೇ ಅವನಿಗೆ ಹಾರ ಹಾಕ್ತಾನ. ಅದಕ್ಕೆ ಹೇಳ್ತಾರ ಒಂದು ಕಡೆ, ಯಾವ ಮನುಷ್ಯ ಗೆಟೌಟ್ ಅಂದಿರ್ತಾನ, ಗೆಟೌಟ್ ಅಂದಾವ ಕಟೌಟ್ ಮಾಡಿ ನಿಲ್ಸಂಗ ಬೆಳಿಬೇಕು ಈ ಜಗತ್ನ್ಯಾಗ ಅಂತ ಹೇಳ್ತಾರೆ. ಯಾವ ಗೆಟೌಟ್ ಅಂದಿರ್ತಾನ ಅವನೇ ಇವಂದೊಂದು ಕಟೌಟ್ ಮಾಡಿಸ್ಬೇಕು, ಹಂಗೆ ಬೆಳಿಬೇಕು. ಯಾವ ಊರಾಗಿನ ಮಂದಿ ಓಣ್ಯಾಗಿನ ಮಂದಿ ಮಾತಾಡಿದ್ರು ಅವರೇ ಅಂತಾರ, ಇವ ಸಾಮಾನ್ಯದವಲ್ಲ, ಇವ ಸಾಮಾನ್ಯದವಲ್ಲ, ಇವ ಬ್ಯಾರೇನೆ ಅದಾನ ಅಂತ ತಿಳ್ಕೊಂಡು ಇಡೀ ಓಣ್ಯಾಗಿನ ಮಂದಿ ತಾಯಿಗೆ ಖುಷಿ ಆಯ್ತು. ಗುರುಗಳು ಬಂದ್ರು, ತಂದೆಗೆ ಸುದ್ದಿ ಹೋಯ್ತು, ತಂದೆ ಬಂದ. ತಾಯಿ ಅಂತಾಳ, ಯಪ್ಪ ನನ್ನ ಕ್ಷಮಿಸಿಬಿಡು ಅಂತಂದ್ಲು ತಾಯಿ. ಸಿದ್ಧ, ನಾ ಸಿಟ್ನ್ಯಾಗ ನಿನಗಂದಿನೋ, ಹಡದ ಕರುಳು ಹಡದ ಮಗ ಅಂತಂದಿನಪ್ಪ, ತಪ್ಪಾಗ್ಯದು, ನಾ ಅಂದಿದ್ದು ತಪ್ಪಾಗ್ಯದು ಸಿದ್ಧ, ನನ್ನ ಕ್ಷಮ ಮಾಡು ಅಂದ್ರೆ ಆ ಹುಡುಗಂತಾನ, ಎಂದೂ ತಾಯಿ ಮಕ್ಕಳಿಗೆ ಕ್ಷಮೆ ಕೇಳಬಾರ್ದು ಅಂತ ಹೇಳ್ದ. ಎಂದೂ ಕೇಳಬಾರ್ದು. ಇಡೀ ಊರಾಗಿನ ಮಂದಿಗೆಲ್ಲ ಸುದ್ದಾಯ್ತು, ಇಡೀ ಊರಾಗಿನ ಮಂದಿಗೆಲ್ಲ ಗೊತ್ತಾಯ್ತು, ದೇವ ಮಲ್ಲಮ್ಮನ ಮಗ ಸಾಮಾನ್ಯದ ಮಲ್ಲ, ಇವ ದೈವಾಂಶ ಸಂಭೂತದಾನ ಅಂತ ಇಡೀ ಊರು ಮಂದಿ ಮಾತಾಡ್ಕೊಂತ ತಮ್ಮ ಮನೆಗೆ ಹೋದ್ರು. ಸಿದ್ಧಾರೂಢರ ಪವಾಡ ಎಂಥ ಪವಾಡ ಅಂತ ನಿಮಗೆ ಹೇಳಿದ್ರೆ ಆಶ್ಚರ್ಯ ಆಗುತ್ತದ. ಒಂದು ದಿವಸ ಐದಾರು ಮಂದಿ ದೋಸ್ತರು ಕೂಡಿ ಕೆರೆಗೆ ಈಸಾಡಕ್ಕೆ ಹೋಗ್ತಾರೆ. ಐದಾರು ಮಂದಿ ಗೆಳೆಯರು ಕೂಡಿ ಕೆರೆಗೆ ಈಸಾಡಕ್ಕೆ ಹೋಗ್ತಾರ. ಅದ್ರಾಗ ಒಂದು ಹುಡುಗ ಕೆಟ್ಟ ಅಂಜುಬುರ್ಕಿತ್ತು. ಅವಂಗ ಈ ನೀರಂದ್ರೆ ಆಗಿ ಬರ್ತಿದ್ದಿಲ್ಲ. ಈ ಉಳ್ದವ್ರ ಐದು ಮಂದಿ ಹೋಗಿ ಕೆರೆಯಾಗ ಬಡ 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 ಅಂಗಿ ಕಳೆದು ಈಸಿಗೆ ಬಿದ್ದರು. ಅವಾಗೆಲ್ಲ ಈ ಈಸಾಡೋದು ಎಂಥದ್ರಿ ಅದು, ಬಾವಿಗೊಳದಾಗ ಈಸಾಡ್ತಿದ್ರು, ಹೊಳೆಯಾಗ ಈಸಾಡ್ತಿದ್ರು. ಈಗೇನು ಸಿಟಿಯಾಗ ಸ್ವಿಮ್ಮಿಂಗ್ ಪೂಲ್ ಅಂತದು, ಹಾಂ ಕೆಮಿಕಲ್ ಹಾಕಿ ಅಲ್ಲೇ ಹೊಯ್ದು ಮಕ್ಕಳು ನೀಟಾಗಿ ಒಂದು ರಬ್ಬಲ್ ಕಟ್ಟಿ ಒಗೆದು ಬಿಡ್ತಾವ, ಆಟ ಈಸಾಡಿ ಹಂಗೆ ಬಂದ್ಬಿಡ್ತಾವ. ಎಲ್ಲರ ಪಟಕನೆ ಹೊಳ್ಯಾಗ ಬಿದ್ರಿ ಹಂಗೆ ಗತಿ ಅಂತ ಹೋಗ್ಬಾರ್ದು. ಅವಾಗೆಲ್ಲ ಎಂತೆಂಥವ್ರು ಈಸಾಡವ್ರು, ಎರಡೆರಡು ತಾಸು ಮೂರು ಮೂರು ತಾಸು ಈಸಾಡ್ತಿದ್ರು. ಮನುಷ್ಯ ಈಜಾಡೋದ್ರಿಂದನೂ ದೇಹಕ್ಕೊಂದು ಲಾಭ ಇತ್ತು.
ಐದು ಹುಡುಗರು ಹೋಗಿ ಕೆರೆಯಾಗಿ ಈಸು ಬಿದ್ರು. ಈ ಹುಡುಗ ಅಂಜ್ಕೊಂತ ದಂಡಿಗೆ ಕುಂತು, ದಂಡಿಗೆ ಕುಂತಾಗ ಮತ್ತು ಆ ವಯಸ್ಸಿನ್ಯಾಗ ಆಡಬೇಕು ಕಾಡಬೇಕಾದ ವಯಸ್ಸದು. ಆ ವಯಸ್ಸಿನ್ಯಾಗ ಹುಡುಗರು ತುಂಟಾಟ ಇರೋದು ಸಹಜ. ಅವ್ರೇನಂದ್ರು, ಸಿದ್ಧ ಅವ ಅಲ್ಲೇ ಕುಂತಾನೋ, ಅವ ಬರೋವಲ್ಲಾಗ್ಯಾನ ಒಳಗ. ಅಲ್ಲಿ ನಟ್ಟು ನಡುವರಕ್ಕೆ ಹೋಗಿ ಹೊಳೆಯಾಗ ಹೋಗಿ, ಏ ಬಾರೋ ನಾದಿನಿ, ಏ ನಾ ಒಲ್ಯೋ ಸಿದ್ಧ, ನನಗೆ ನೀರಂದ್ರ ಭಯ ಬರ್ತದ, ನನಗ ನೀರಂದ್ರ ಭಯ ಬರ್ತದ, ನಾ ಒಟ್ಟ ಒಳಗೆ ಒಲ್ಯ, ನಾ ನೀರಾಗ ಬರಂಗಿಲ್ಲ ಅಂದ್ಗಳೇನೆ ಆರು ಮಂದಿ ಕರ್ಕೊಂಡು ಬರ್ತಾರ, ದಂಡಿಗೆ ಬರ್ತಾರ. ದಂಡಿಗೆ ಬಂದು ಐದು ಹುಡುಗರು ಸುಮ್ಮನೆ ನಿಂತ್ರ ಸಿದ್ಧಾರೂಢ ಸಣ್ಣ ವಯಸ್ಸಿನ್ಯಾಗ ಆ ಹುಡುಗನ ಕರ್ಕೊಂಡು ಕೈ ಹಿಡ್ಕೊಂಡು ಬಾ ನಾ ಅದೀನಿ ಅಂತೇಳಿ ದರ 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 ಎಳ್ಕೊಂತ ಹೋಗೋದ್ರಾಗ ಇವ ನನ್ನ ಜೀವನೇ ಹೊಡೆದ, ನನ್ನ ಪ್ರಾಣನೇ ತೆಗದ, ನಾ ಸತ್ತ ಹೊಕ್ಕಿ ಅನ್ಕೊಂತ ಹುಡುಗ ಹೋಯ್ತು. ಆ ಹುಡುಗನ ಈಸು ಬರ್ಲಾರ್ದು ಹುಡುಗನ ತಗೊಂಡು ಹೋಗಿ ನಟ್ಟ ನಡುವು ಕೆರೆಯಾಗ ಒಯ್ದು ಎಲ್ಲಿ ಆಳ ಇತ್ತು ಆಳಿದ್ದ ನೀರಾಗ ಆ ಹುಡುಗನ ತೆಳಗ್ ಒತ್ತಿ ಮ್ಯಾಲೆ ನಿಂತ ಸಿದ್ಧ. ಹುಡುಗರಂತಾರ, ಸಾಯ್ತಾನೋ ಅವ, ಸಾಯ್ತಾನೋ ಬಿಟ್ಟು ಬಿಡು ಅವನ್ನ, ಸಾಯ್ತಾನ ಬಿಟ್ಟು ಬಿಡು ಅಂತಂದ್ರ ಬಾಳೊತ್ತನ ನಿಂತ ಮ್ಯಾಗ ಒಬ್ಬನ ಈಸಾಡ್ಕೊಂತ ದಂಡಿಗೆ ಬಂದ, ಎಲ್ಲದನವ ಎಲ್ಲದನವ. ಒಂದು ವಾರಿಗೆ ಹುಡುಗರು, ಆ ಹುಡುಗರಂದ್ರು ಸಿದ್ಧ ಹುಡುಗನ ಸಾಯಿ ಹೊಡೆದ ಅಂದ್ರು. ಸಿದ್ಧ ನೀರಾಗ ತಗೊಂಡೋಗಿ ಆ ಹುಡುಗನ ಮುಳುಗಿಸಿ ಸಾಯಿ ಹೊಡೆದ, ಕೊಲೆ ಮಾಡ್ದ ಅವನ್ನ. ಯಾವ ಹುಡುಗರ ಜೊತೆಗೆ ಆಡಾಕ್ ಹೋಗಿದ್ದ ಅದೇ ಹುಡುಗರು ಹೋಗಿ ಆ ಹುಡುಗನ ತಾಯಿ ಮುಂದೆ ಹೇಳಿದ್ರು, ಗುರುಶಾಂತಪ್ಪನ ಮಗ ಸಿದ್ಧ ನಿನ್ನ ಮಗನ ಕೊಲೆ ಮಾಡ್ದ, ನೀರಾಗ ತಗೊಂಡು ಹೋಗಿ ಕೊಲೆ ಮಾಡ್ದ. ತಾಸು ಹೊತ್ತಾಯ್ತು, ನಟ್ಟ ನಡು ಆಳಿದ್ದಲ್ಲಿ ತಗೊಂಡು ಹೋಗಿ ಆ ಹುಡುಗನ ತೆಳೆಯಾಗಿಟ್ಟು ಇವ ಮ್ಯಾಲ್ ನಿಂತು ಕೈ ಮಾಡುತ್ತಿದ್ದ, ನಿನ್ನ ಮಗನ ಕೊಲೆ ಮಾಡ್ದ ಅಂತ ಸುದ್ದಿ ಮಾಡಿದ್ರು. ಯಾವ ತಾಯಿಗೆ ದುಃಖ ಆಗಂಗಿಲ್ಲ, ಮಗ ಸತ್ತಾನ ಅಂದ್ರೆ ಯಾವ ತಾಯಿಗೆ ದುಃಖ ಆಗಂಗಿಲ್ಲ. ಈ ಜಗತ್ತಿನ್ಯಾಗ ಮಕ್ಕಳ ಮುಂದ ವಯಸ್ಸಾದ ತಂದೆ ತಾಯಿ ಸತ್ರ ಒಂದಿಷ್ಟು ದಿನ ಅತ್ತು ಸುಮ್ಮಾಗಬಹುದು. ಆದ್ರ ತಂದೆ ತಾಯಿ ಮುಂದೆ ವಯಸ್ಸಿಗೆ ಬಂದ ಮಕ್ಕಳ ಸತ್ರ ಅದರಂಥ ವೇದನ ಜಗತ್ತಿನೊಳಗೆ ಮತ್ತೆ ಯಾವುದೂ ಅಲ್ಲ. ಅರಗಿಸ್ಕೊಳ್ಳಾಕನು ಆಗಲಾರ್ದಂಗ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಕರಳು ಕೊಟ್ಟು ಜೀವ ಇರ್ತೈತದು. ಒಂದು ಮಕ್ಕಳಿಗೆ ಕಾಲಾಗ ಮುಳ್ಳು ತುಳಿದ್ರೆ ತಾಯಿಗೆ ಸಂಕಟ ಆಗ್ತದ. ಅಂಥದ್ರೊಳಗ ಪ್ರಾಣನ ಹೋಗ್ಯದ ಅಂತಂದ್ರೆ ಹೆಂಗಾಗಿರ್ಲಕ್ಕಿಲ್ಲ ಹೆಣ್ಮಗಳಿಗೆ. ಒರಿದು ಒಂದ ಮಗ, ಇಡೀ ಊರು ತುಂಬ ಸುದ್ದಿ ಆಗಿಬಿಡ್ತು. ಈ ಜಗತ್ತಿನ್ಯಾಗ ನಿಯಮ ಅದು, ಒಳ್ಳೇದ್ ಯಾವ್ದಿರ್ತದ ಅದು ಯಾವುದು ಸುದ್ದಿ ಆಗಂಗಿಲ್ಲ, ಕೆಟ್ಟದ್ದು ಯಾವ್ದಿರ್ತದ ಭಾಳ ಬೇಗ ಸುದ್ದಿ ಆಗ್ತದ. ಅದು ಕೆಟ್ಟದ್ದು ಏನಿರ್ತೈತಿ ಭಾಳ ಬೇಗ ಸುದ್ದಿ ಆಗ್ತದೆ.
ಒಬ್ರು ಯಾರಿಗಾರ ಉಣಿಸಿದ್ದು ಸುದ್ದಿ ಆಗಂಗಿಲ್ಲ, ಒಬ್ರು ಯಾರಿಗಾರ ದಾನ ಮಾಡಿದ್ದು ಸುದ್ದಿ ಆಗಂಗಿಲ್ಲ. ಆದ್ರೆ ಯಾರಿಗಾರ ಒಬ್ರು ಹೊಡೆದ್ರು ಅಂದ್ರೆ ಇಡೀ ಊರು ತುಂಬ ಸುದ್ದಿ ಆಗುತ್ತದ. ಎಂಥ ದುರಂತ ಅಂತೀರಿ ನೀವು, ಜಗತ್ತಿನ ದುರಂತ ಇದು. ಯಾವಾಗ ಇಡೀ ಊರು ತುಂಬ ಸುದ್ದಿ ಆಯ್ತು, ಇಡೀ ಊರಾಗಿನ ಮಂದಿ ಎಲ್ಲ ಕೆರೆಗೆ ಬಂದ್ರು. ಆ ಹುಡುಗನ ತಾಯಿ ಅಳ್ಕೊಂತ ಬಂದ್ಲು. ಅಳ್ಕೊಂತ ಬರೋದ್ರಾಗ ದೇವ ಮಲ್ಲಮ್ಮ ಗೊತ್ತಾಯ್ತು, ಗುರುಶಾಂತಪ್ಪಗೆ ಸುದ್ದಿ ಗೊತ್ತಾಯ್ತು, ಅವರು ಬಂದ್ರು ಕೆರೆಗೆ. ಆ ಹುಡುಗನ ತಾಯಿ ಬಂದಾಕಿನೇ ಕೆರೆ ಮುಂದೆ ಕುಂತು ಆ ಮಣ್ಣಿತ್ತು, ಮಣ್ಣು ತಗೊಂಡು ತಲೆ ತುಂಬ ಹಾಕೊಂಡು ನಾ ಏನು ತಪ್ಪು ಮಾಡೀನಿ ಅಂತ ನನ್ನ ಮಗನ ಕೊಲೆ ಮಾಡಿದೆವು ಸಿದ್ಧ ಅಂತ ಸಿದ್ಧಗೂ ಮಣ್ಣು ತೋರಿದ್ಲು. ಹಡದು ಕರಳದು. ಅದರಾಗ ಬೇಡ ಬಗಸಿ ಹತ್ತು ದೇವರಿಗೆ ಹರಕೆ ಹೊತ್ತು ಒಂದ ಮಗ ಅದು, ಒಂದ ಮಗ ಅದು. ಏನು ತಪ್ಪು ಮಾಡೀನಿ ಅಂತ ತಿಳ್ಕೊಂಡು ನನ್ನ ಮಗನ ಕೊಲೆ ಮಾಡಿದೆವು ನೀನು, ಏನು ತಪ್ಪಾಗಿತ್ತು ನನ್ನಿಂದ, ನನ್ನ ಸಂತಾನನೇ ಹಾಳಾಗೋಯ್ತು, ನಮ್ಮ ಮನೆತನನೇ ಸತ್ಯಾನಾಶ ಆಗಿ ಹೋಯ್ತು ಅಂಥೇಳಿ ತಲೆ ಮೇಲೆ ಮಣ್ಣು ಹಾಕೊಂಡು ಅಳಾಕತ್ಲು. ಅಟ್ಟ ಅಳಲಾರ್ದನೆ ದೇವ ಮಲ್ಲಮ್ಮನ ಬಲ್ಲಿ ಬಂದು, ಯವ್ವ ನಿನ್ನ ಮಗ ನನ್ನ ಮಗನ ಸಾಯಿ ಹೊಡೆದಾನ, ಈಗ ನಿನ್ನ ಮ್ಯಾಗ ಏನಾರ ಸಿಟ್ಟಿದ್ರ ನೀನು ನನ್ನನ್ನು ಕೊಂದು ಬಿಡು, ಮಗ ಹೋದ ಮ್ಯಾಗ ನಾಯಿ ಹಾಕಿರ್ಬೇಕು ಈ ಭೂಮಿ ಮ್ಯಾಗ. ಅವ್ವ ಅವ್ವ ಅಂತ ಆಡೋ ಮಗ, ಸೆರಗ್ ಹಿಡ್ಕೊಂಡು ಬರೋ ಮಗ, ಮಗನ ಹೆಣ ತಗೊಂಡು ಮಗನ ಮಣ್ಣು ಕೊಟ್ಟು ನಾವು ಹಳ್ಳಿ ಮನೆಗೆ ಹೋಗಂಗಿಲ್ಲ, ನಿನಗೇನಾರ ಸಿಟ್ಟಿದ್ರ ನಿನ್ನ ಮಗ ನನ್ನ ಮಗನ ಕೊಲೆ ಮಾಡ್ಯಾನ, ಈಗ ನಿನಗೇನಾರ ಸಿಟ್ಟಿತ್ತಂದ್ರ ನೀ ನನ್ನನ್ನು ಕೊಲೆ ಮಾಡಂತ ಹೋಗಿ ಆ ತಾಯಿ ಕಾಲು ಹಿಡ್ಕೊಂಡ್ಲು. ಅಕ್ಕಿಗೆ ಹೆಂಗಾಗಿರ್ಬಾರ್ದು ದೇವ್ ಮಲ್ಲಮ್ಮ, ಅಕ್ಕಿಗೆ ಹೆಂಗಾಗಿರ್ಬಾರ್ದು. ಈ ತಾಯಿ ಅಳುವುದನ್ನು ನೋಡಿ ಒಂದು ಹೆಣ್ಣಿನ ಕಷ್ಟ ಒಂದು ಹೆಣ್ಣಿಗೆ ಗೊತ್ತಾಗ್ತದೆ. ಈ ತಾಯಿ ಅಳುವುದು ನೋಡಿ ದೇವ ಮಲ್ಲಮ್ಮಗೆ ಸಂಕಟ ಆಯ್ತು. ಸಿದ್ಧಗ ಬಂದಾಕಿನೇ ಹೋಗಿ ಒಂದು ಎರಡು ಮೂರು ಹೇಟ್ ಕಪಾಳಿಗೆ ಪಡ್ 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 ಎಂದೂ ಹೊಡಿಲಾರ್ದಕ್ಕೆ ಹೆಣ್ಮಗಳು, ಎಂದೂ ಹೊಡಿಲಾರ್ದಕ್ಕಿ. ಸಿದ್ಧ ನೀನು ಊರ ಮಂದಿ ಹಂಗ ಮಾತಾಡಿದ್ರು ನಡೀತಿತ್ತು, ಆ ಹುಡುಗ ಸಾಯೋಕ್ಕಿಂತ ಮೊದಲು ನೀ ಸತ್ತಿದ್ರೆ ಬಹಳ ಚಲೋ ಇತ್ತು ಸಿದ್ಧ, ಮೂರ್ ದಿವಸ ಸತ್ತು ನಾ ಸುಮ್ಮ ಕುಂದಿರ್ತಿದ್ನೋ. ತಂದೆ ತಾಯಿ ಎಷ್ಟು ವರ್ಷ ಬದುಕಿನ್ಯಾಗ ಯಾರ ಕಡೆ ಎಂದು ಸರದು ಕುಂದ್ರ ಅನಿಸ್ಕೊಳ್ಳಾರ್ದವರು ಇವತ್ತು ನಮ್ಮ ಮನೆಗೆ ಎಂಥ ಅಪವಾದ ತಂದ್ಯೋ ನೀನು, ಎಂಥ ಕೆಟ್ಟ ವಿಚಾರ ತಗೊಂಡು ಬಂದ್ಯೋ, ಒಂದು ಒಂದು ಜೀವ ತೆಗೆಯುವಂತ ಇಂಥ ಕೆಟ್ಟ ಜನ್ಮಕ್ಕೆ ಜನ್ಮ ಕೊಟ್ಟನೇನೋ ನಾನು, ನನ್ನ ಗರ್ಭ ಎಂಥ ಸುಮಾರೈತೋ, ನಾ ಏನು ತಪ್ಪು ಮಾಡೀನಂತ ನನ್ನ ಹೊಟ್ಟೆಯಾಗ ಹುಟ್ಟಿದೆಯೋ ಸಿದ್ಧ ನೀನು. ಆ ಹುಡುಗನಕ್ಕೊಂದು ತಾಯಿಗೆ ಏನು ಹೇಳ್ತೀದಿ, ಆ ಮನೆಗೆ ಏನು ಹೇಳ್ತೀದಿ, ನಿಮ್ಮ ತಂದೆ ತಾಯಿಗೆ ನಾವು ಹೆಂಗ ಮುಖ ಇಟ್ಕೊಂಡು ಅಡ್ಡಾಡೋನೋ ಸಿದ್ಧ, ನಿನಗಟ್ಟು ಸಿಟ್ಟಿತ್ತಂದ್ರೆ ನಮ್ಮನ್ನ ಕೊಂದು ಬಿಡ್ಬೇಕಾಗಿತ್ತಲ್ಲೋ ಅಂತ ಅಳಾಕತ್ಲಕ್ಕಿ.
ಇಡೀ ಊರು ಮಂದಿ ಚಲೋ ಅಂದ ಮಂದಿ, ಪವಾಡ ಪುರುಷ ಅಂದ ಮಂದಿ, ಯೋಗಿ ಅಂದ ಮಂದಿ, ಅವತ್ತು ಆ ವಿಚಾರಕ್ಕೆ ಬಂದಾಗ ಲೌಕಿಕರು ಎಷ್ಟು ದುಡುಕ್ತಾರ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ. ಊರಾಗಿನ ಮಂದಿ ಒಬ್ಬರೂ ಬೈಲಾರ್ದವ್ರು ಉಳಿಲಿಲ್ಲ, ಎಲ್ಲರೂ ಬೈದರು, ಎಲ್ಲರೂ ಬೈದ್ರು. ನೀ ಚಲೋ ಚಲೋ ಅಂದ್ರೆ ಏನು ಜೀವನ ತೆಗೆದಿಯಲ್ಲೋ, ಆ ಮನಿತನದ ಜ್ಯೋತಿನ ಅಡಗಿಸಿಬಿಟ್ಟಲ್ಲೋ ನೀನು, ಆ ಮನಿ ಸಂತಾನನ ಹಾಳು ಮಾಡಿಬಿಟ್ಟಲ್ಲೋ ನೀನು, ನೀ ಎಂಥವೋ ನೀನು, ಯಾವ ಜನ್ಮಕ್ಕ ನಮ್ಮೂರಿಗೆ ಕಳಂಕ ನೀನು, ನಮ್ಮೂರಿಗೆ ಕರ್ಮಕ್ಕೆ ಹುಟ್ಟಿದೋ ನೀನು, ಹಿಂಗೆಲ್ಲ ಮಾತಾಡಕತ್ರು. ನಮ್ಮೂರಿನ ಕರ್ಮಕ್ಕ ನೀ ಹುಟ್ಟಿದಿ, ನಮ್ಮೂರಿಗೆ ಕಳಂಕ ಆದಿ ನೀನು, ಒಂದು ಕೂಸಿನ ಪ್ರಾಣ ತೆಗೆಯುವಂತ ನಿನ್ನ ಬಲ್ಲಿ ಇಂಥ ಬುದ್ಧಿ ಯಾಕೆ ಬಂತೋ ಏ ದುಷ್ಟ, ಹಿಂಗೆಲ್ಲ ಮಾತಾಡಕತ್ರು. ನಿಮಗೆ ಹೇಳ್ತೀನಿ, ತಾಯಿ ಬಲ್ಲಿ ಹೋಗಿ ಅಂದ ದೇವ ಮಲ್ಲಮ್ಮನ ಬಲ್ಲಿ, ಅವ್ವ ಸಮಾಧಾನ ಮಾಡ್ಕೋ, ಆ ಹುಡುಗಿಗೆ ಏನೂ ಆಗಿಲ್ಲ, ಪ್ರಾಣ ಹೋಗಿಲ್ಲ, ಏ ಇಂಥದ್ರಾಗು ಹೆಂಗ ಮಾತಾಡ್ತಿದ್ದೋ ನೀನು, ನಟ್ಟು ನಡು ಕೆರೆಯಾಗ ಹೋಗಿ ಹುಡುಗರು ಮುಳುಗಿಸಿದವ್ರು ನೋಡಿದವ್ರ ಅದಾರ, ಎರಡು ತಾಸಾಗ್ಯದ ಎದ್ದು ಬಂದಿಲ್ಲ ಅಂದ್ರೆ ಹೆಂಗ ಜೀವಂತ ಇರ್ತಾನವ, ಹೆಂಗ ಜೀವಂತ ಇರ್ತಾನ? ಇನ್ನು ಮ್ಯಾಗ ಸಮಾಧಾನ ಮಾಡ್ಕೊಂಡ್ರೆ ಏನು ಸಮಾಧಾನ ಮಾಡ್ಕೋಬೇಕು ನಾನು, ಏನು ಸಮಾಧಾನ ಮಾಡ್ಕೋಬೇಕು ನಾನು? ನೀ ಹೇಳು, ಯಾಕೆ ಹಿಂಗ ಮಾಡಿದಿ? ಇಲ್ಲ ನಿನಗೆ ಸಿಟ್ಟಿತ್ತ, ಆ ತಂದಿತ್ತ, ಇನ್ನ ನಮ್ಮನ್ನ ನಮ್ಮನ್ನು ಕೆರೆಯಾಗ ಒಯ್ದು ಬಿಟ್ಟು ಬಿಡು, ನಮ್ಮನ್ನು ನುಗ್ಗಿಸ್ಬಿಡು. ತಾಯಿಗಂತಾನ, ಅವ್ವ ಅವಸರ ಪಡಬೇಡವ್ವ, ಅವಂಗ ಏನೂ ಆಗಿಲ್ಲ ಬೇವ್ವ. ಆ ತಾಯಿ ಮುಂದೆ ಹೋಗಿ ಹೇಳ್ದ, ಯವ್ವ ನಿನ್ನ ಮಗಗೆ ಏನೂ ಆಗಿಲ್ಲ, ನಿನ್ನ ಮಗ ಪ್ರಾಣ ಕಳ್ಕೊಂಡಿಲ್ಲ, ನಿನ್ನ ಮಗ ಜೀವಂತದಾನ. ನಾ ಹೇಳು ಮಾತನ್ನು ಲಕ್ಷ ಕೊಟ್ಟು ಕೇಳು. ಯಾವ ನೀರಿನೊಳಗ ಅವನಿಗೆ ಭಯ ಇತ್ತು, ಆ ಭಯ ಹೋಗೋ ಸಲುವಾಗಿ ಅವ ನೀರಾಗ ಕುಂತಾನ. ನಿನ್ನ ಪ್ರೀತಿಯಿಂದ ವಾತ್ಸಲ್ಯದ ಧ್ವನಿಯಿಂದ ಒಂದೇ ಒಂದು ಸಲ ನೀನ್ ನಿನ್ನ ಮಗನ ಕರಿ ಅಂತಂದ. ಆ ತಾಯಿ ಕಣ್ತುಂಬ ನೀರು ತಗೊಂಡು ಬಂದು ಎದ್ದು ನಿಂತು ದೇವದತ್ತ ಅಂತ ಹುಡುಗನ ಹೆಸರು, ಯಪ್ಪ ನನ್ನಪ್ಪ, ನೀನು ನೀ ಒಂದು ಸಲ ಒಂದು ಸಲ ನನ್ನ ತಾಯಿ ಮುಖ ನೋಡು ಅಂತ ತಿಳ್ಕೊಂಡು ಹಿಂಗೆ ಜೋರಾಗಿ ಕರೆದ್ಲು. ಯಾವ ಜಾಗದಾಗ ಮುಳುಗಿಸಿದ್ದ ಅದೇ ಜಾಗದಾಗ ಎದ್ದು ನಿಂತ ಹುಡುಗ ಕೈ ಮಾಡ್ದ.
ಸಾಂಬಜಯ ನಮ ಪಾರ್ವತೇ ಪದ ಶಿವ ಹರ ಹರ ಮಹಾದೇವ.
ಯಾವ ಜಾಗದಾಗ ಮುಳುಗಿಸಿದ್ದ ಅದೇ ಜಾಗದಾಗ ಹುಡುಗ ನಿಂತು ಎದ್ದು ಕೈ ಮಾಡ್ತು. ಅವ್ವ ಭಯ ಪಡಬೇಡವ್ವ, ನಾ ಆರಾಮದಿನವ್ವ ಅಂದ್ಗುಳೆ ಆ ಅಳುವ ತಾಯಿಗೆ ಎಂಥ ಖುಷಿ ಅಂತಂದ್ರೆ ಜಗತ್ತಿನೊಳಗ ಒಂದು ವಜ್ರ ಸಿಕ್ಕರು ಹೆಂಗ ಸಂತೋಷ ಆಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ, ಸತ್ತ ಮಗ ಜೀವಂತದ ಅಂದಾಗ ತಾಯಿಗೆ ಎಷ್ಟು ಖುಷಿ ಆಗಿರಬಾರ್ದು. ಆ ಹುಡುಗ ದಂಡಿಯಿಂದ ನಟ್ಟ ನಡಬರ್ಕ ಮಧ್ಯದ ಕೆರೆಯಿಂದ ದಂಡಿಗೆ ಬಂದ. ಊರಾಗಿನವರು ಹೋಗೋಕ್ಕಿಂತ ಮೊದಲ ತಾಯಿ ಹೋಗಿ ಅಪ್ಕೊಂಡು ಮಗನ ಸೆರಗು ತಗೊಂಡು, ನೋಡ್ರಿ ತಾಯಿ ಕರಳನ್ನೋದೇ ಬಹಳ ಒಂದು ವಿಶೇಷ. ಜಗತ್ತಿನೊಳಗ ತಾಯಿ ಹಂಗಂತೂ ಯಾರ್ಯಾರ ಕಡೆಯಿಂದ ಆಗಕ್ಕೆ ಸಾಧ್ಯ ಇಲ್ಲ, ಯಾರೂ ಆಗಂಗಿಲ್ಲ. ತಾಯಿ ತಾಯಿನೇ, ತಾಯಿ ತಾಯಿನೇ. ನಿಮಗೆ ಹೇಳ್ತೀನಿ ನಾನು, ಮಾಡ್ಕೊಂಡು ಹೆಂಡತಿ ಗಂಡಕ್ಕೆ ಕೇಳ್ತಾಳ, ನೀ ಏನು ತಗೊಂಡು ಬರ್ತೀಯ ಅಂತ ಕೇಳ್ತಾಳ.
ಅಪ್ಪ ಕೇಳ್ತಾನ, ಮಗ ನೀ ದುಡ್ದದ್ರೊಳಗೆ ಒಂದಿಷ್ಟು ನನ್ನ ಖರ್ಚಿಗೆ ಹಣ ಕೊಡು ಅಂತ ಕೇಳ್ತಾನ. ಆದ್ರೆ ತಾಯಿ ಒಬ್ಬಕ್ಕಿನೇ, ಮಗ ನೀ ಏನೂ ಕೊಡ್ಲಿಲ್ಲ ಅಂದ್ರೂ ನಡಿತೈತಿ ಮಗ, ಆದ್ರೆ ಒಂದು ತಲೆಯಾಗಿಟ್ಕೋ, ನೀ ದುಡಿಯು ಮುಂದಾಗ ಊಟ ಮಾಡಿ ದುಡಿಯಪ್ಪ ಅಂತ ಹೇಳಕ್ಕೆ ತಾಯಿ ಒಬ್ಬಕ್ಕಿನೇ.
ಮರಿಬ್ಯಾಡೋ ತಮ್ಮ ತಾಯಿ ಋಣವಾ.